Hello friends, welcome back. ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಲಂಗ ಬ್ಲೌಸ್ ಬಂದು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಸಂಕ್ರಾಂತಿಗೆ ಬಂದಿರುವಂತ ಕಂಪ್ಲೀಟ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ ನೋಡಿ ಈ ವಿಡಿಯೋದಲ್ಲಿ. ಲಾಸ್ಟ್ ಒಂದು ವಿಡಿಯೋ ಮಾಡಿದೀನಿ, ಅದು ಅಂದ್ರೆ ಕಂಪ್ಲೀಟ್ ಓಪನ್ ಆಗಿ ಇರೋ ವಿಡಿಯೋ, ಯಾವ ರೀತಿ ಲಂಗ ಬ್ಲೌಸಸ್ ಕಾಣುತ್ತೆ ಅಂತ, ಕಂಪ್ಲೀಟ್ ಕಾಂಟ್ರಾಸ್ಟ್ ಮತ್ತೆ ಬ್ಲೌಸ್ ಡಿಸೈನ್ ಎಲ್ಲ. ಇದು ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ವಿಡಿಯೋ ಎಕ್ಸ್ಟ್ರಾ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಇದು ಆಫ್ ವೈಟ್ಗೆ ಲ್ಯಾವೆಂಡರ್ ಕಲರ್ ಬ್ಲೌಸ್ ಇದು. ಇನ್ ಇದು ಬಂದು ಪರ್ಪಲ್ ಕಲರ್ ಇದೆ, dark wine colour checks work ಅಲ್ಲಿ ಇದು ರಮಾ ಗ್ರೀನ್ ಕಲರ್ ಟಾಪ್ ಕೊಟ್ಟಿದ್ದಾರೆ. ಮತ್ತೆ ಇದು ಲೈಟ್ ಬೇಬಿ ಪಿಂಕಿಶ್ ಇದೆ, ಬೇಬಿ ಪಿಂಕಿಶ್ ಪರ್ಪಲ್ ಇದು. ಇದಕ್ಕೆ wine colour blouse V neck ಅಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ಬ್ರೊಕೇಡು ಮತ್ತೆ ಚೆಕ್ಸ್ ವರ್ಕ್ ನಲ್ಲಿ ಇದೆ. ಇದು ಬಂದು ಬ್ರೊಕೇಡ್ ಅಲ್ಲಿ ಇದೆ ವರ್ಕ್ ಬಂದು. ಇದು off white mix green mix ಲಂಗಕ್ಕೆ bottle green colour blouse ಬಂದಿದೆ. ಇನ್ ಇದು ಬಂದು ಇದು ಚೆಕ್ಸ್ ವರ್ಕ್ ಅಲ್ಲಿ ಇದೆ. ಇದು ಇದು ಎರಡೂನು ಸಹ. ಇದು ನೇವಿ ಬ್ಲೂ, ನೇವಿ ಬ್ಲೂಗೆ ಬಂದು ಪೀಚ್ ಕಲರ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ, ಪೀಚ್ ಕಲರ್ ಇದೆ ನೋಡಿ. ಮತ್ತೆ ಇದು ಸ್ಕೈ ಬ್ಲೂ, ಸ್ಕೈ ಬ್ಲೂಗೆ ಬಂದು ನಾರ್ಮಲ್ ರಾಯಲ್ ಬ್ಲೂ ಕಲರ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಇದು ಗೋಲ್ಡ್, ಮೋಸ್ಟ್ ಡಿಮ್ಯಾಂಡೆಡ್ ಕಲರ್. ಗೋಲ್ಡ್ಗೆ ಇದು ಡಾರ್ಕ್ ರೆಡ್, ಒಂದ್ ರೀತಿ ಮರೂನ್ ಅಂತ ಹೇಳ್ಬೋದು, ಆ ರೀತಿ ಮರೂನ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಇನ್ ಇದು ಇದು ನಾಲ್ಕು ಬಂದು ಇವಾಗ ಬಂದಿರುವಂತದ್ದು ಕಲೆಕ್ಷನ್. ಇದು ಬಂದು baby pink colour, baby pink ಕಲರಿಗೆ green colour ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಮತ್ತೆ ಇದು ಅಷ್ಟೇ, ಇದು ಸಹ ತುಂಬಾ ಚೆನ್ನಾಗಿ ಮೂವ್ ಆಗ್ತಾ ಇದೆ. ಇದು ಲೈಟಿಶ್ ಪರ್ಪಲ್, ಲೈಟ್ ಪರ್ಪಲ್ಗೆ ಡಾರ್ಕ್ ವೈನ್ ಕಲರ್, ಇದನ್ನು ಪರ್ಪಲ್ ಅಂತಾನೆ ಹೇಳ್ತಾನೆ, ಡಾರ್ಕ್ ವೈನ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ. ಮತ್ತೆ ಇದು ಅಷ್ಟೇ off white, pinkish off white ಇದು. ಈ ಲಂಗಕ್ಕೆ ಬಂದು ಡಾರ್ಕ್ ಪಿಂಕ್ ಇದು, ಬಟ್ ವಿಡಿಯೋದಲ್ಲಿ ಲೈಟ್ ಕಾಣ್ತಿದೆ ಅಷ್ಟೇ. ಇದು ಪಿಂಕ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ. ಇದು ಲಾಸ್ಟ್, ಇದು ಬಂದು ಆರೆಂಜ್, ರಸ್ಟ್ ಆರೆಂಜ್ ಅಂತ ಹೇಳ್ತಾರಲ್ಲ ಇವಾಗೆಲ್ಲ, ಅದು ಆರೆಂಜಿಗೆ ಗ್ರೀನ್ ಕಲರ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಇದಿಷ್ಟು ಬಂದು ಈ ಸಂಕ್ರಾಂತಿಗೆ ಕೊಟ್ಟಿರುವಂತ ಕಲೆಕ್ಷನ್ ನೋಡಿ, ಈ ರೀತಿ ಇದೆ ಎಲ್ಲ. ಇದು ಇಷ್ಟೇ. ಮತ್ತೆ ಈ ಸದ್ಯಕ್ಕೆ ಸಂಕ್ರಾಂತಿಗೆ ರಿಪೀಟ್ ಆಗೋದಿಲ್ಲ, ಇವಾಗ್ಲೇ ಹೇಳ್ತಾ ಇದ್ದೀವಿ. ಸ್ವಲ್ಪ ಬೇಗ ಬಂದು ಎಲ್ಲ ಕಲೆಕ್ಷನ್ ಇದ್ ಮಾಡ್ಕೊಳ್ಳಿ. ಈ ರೀತಿ ಇದೆ ಎಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರುವಂತವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡಿ. ಮತ್ತೆ ನಿಮ್ಗೆ ಅವಶ್ಯಕತೆ ಇಲ್ಲ ಅಂದ್ರೂ ಮನೆಯಲ್ಲಿ ಪುಟ್ಟ ಹೆಣ್ಮಕ್ಳು ಯಾರಿರ್ತಾರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ, ಅವರಿಗೆ ವಿಡಿಯೋನ ಶೇರ್ ಮಾಡಿ. ಅಟ್ಲೀಸ್ಟ್ ಅವರಿಗಾದ್ರೂ ಒಂದು ಇನ್ಫಾರ್ಮೇಶನ್ ಗೊತ್ತಾಗತ್ತೆ. ಸಂಕ್ರಾಂತಿ, ಗೌರಿ ಗಣೇಶ ಮತ್ತು ವರಲಕ್ಷ್ಮಿ ಫೆಸ್ಟಿವಲ್ಗೆಲ್ಲ ಇದೇ ರೀತಿ ಮಕ್ಕಳಿಗೆ ಲಂಗ ಬ್ಲೌಸ್ ಹಾಕ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲರಿಗೂ.